ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಂತೂ ಗಣೇಶ ಹಬ್ಬನ, ಗೌರಿ ಗಣೇಶ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನೀವೆಲ್ಲ ಹೇಗೆ ಮಾಡಿದ್ರಿ? ನೀವೆಲ್ಲ ಚೆನ್ನಾಗಿ ಮಾಡಿದ್ರಿ ಅಂತಲೇ ಅಂದ್ಕೊಂಡಿದ್ದೀನಿ. ಎಲ್ಲರೂ ಅಷ್ಟೇ ಅಲ್ವಾ, ಗೌರಿ ಗಣೇಶ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಅದರಲ್ಲೂ ಮಕ್ಕಳಂತೂ ಹೇಳಂಗೆ ಇಲ್ಲ. ನಮ್ಮೂರಲ್ಲಂತೂ ಒಂದೊಂದು ಏರಿಯಾಗೂ, ಒಂದೊಂದು ಏರಿಯಲ್ಲಿ ಎರಡು ಮೂರು ಗಣೇಶ ಇಟ್ಟಿದ್ದಾರೆ. ನಮ್ಮ ಏರಿಯಲ್ಲೂ ಅಷ್ಟೇ. ನಮ್ಮ ಏರಿಯಲ್ಲಿ ಅಂದರೆ ನಮ್ಮ ಬೀದಿ ಅಂತೀವಿ ನಾವು. ನಮ್ಮ ಬೀದಿಯಲ್ಲಿ ನಮ್ಮ ಮನೆ ಹತ್ರ ಇರ್ತೀವಿ. ಅಂದರೆ ಎಲ್ಲರೂ ಸೇರಿ, ನಮ್ಮ ಅಕ್ಕಪಕ್ಕ ಮನೆಗಳವರೆಲ್ಲ ಸೇರಿ, ನಮ್ಮ ಏರಿಯಾವರು ಅಂದರೆ ನಮ್ಮ ಬೀದಿಯವರೆಲ್ಲ ಸೇರಿ ನಮ್ಮ ಮನೆ ಹತ್ರನೇ ಗಣೇಶ ಇಡೋದು. ನಾವು ಅಷ್ಟೇ ತುಂಬ ಚೆನ್ನಾಗಿ ಗಣೇಶ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ಬನ್ನಿ, ಹೇಗೆಲ್ಲ ಮಾಡಿದ್ವಿ, ಪೂಜೆ ಹೇಗಾಯಿತು ಮತ್ತು ಅಡುಗೆ ಏನು ಮಾಡಿದೆ ಅಂದರೆ ತುಂಬ ಡೀಟೇಲಾಗೆಲ್ಲ ವಿಡಿಯೋ ಮಾಡಿಲ್ಲ ಏನು, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಗೌರಿ ಗಣೇಶ ಹಬ್ಬನ ಒಂದೊಂದು ಕಡೆ ಒಂದೊಂದು ಥರ ಸೆಲೆಬ್ರೇಷನ್ ಮಾಡ್ತಾರೆ. ಒಂದೊಂದು ಕಡೆ ಬಾಗಿನ ಕೊಡೋದು ಅಂತಾರೆ. ನಮ್ಮ ಕಡೆ ಆ ಥರ ಪದ್ಧತಿ ಇಲ್ಲ, ಬಾಗಿನ ಕೊಡೋ ಅಂಥ ಪದ್ಧತಿ ಇಲ್ಲ. ನಾವು ಗೌರಿ ಹಬ್ಬದ ದಿನ ಆಗಲಿ ಅಥವಾ ಗೌರಿ ಹಬ್ಬ ಹೋಗಾದ್ಮೇಲೆ ಆಗಲಿ, ಅಂದರೆ ಪಿತೃಪಕ್ಷಗಳು ಬರುತ್ತಲ್ವ, ಅದಕ್ಕೆ ಮುಂಚೆ ಯಾವಾಗಲಾದರೂ ಹೋಗಿ ತವ್ರ ಮನೆಗೆ ಕುಂಕುಮ ತೊಗೊಂಬರೋ ಪದ್ಧತಿ ನಮ್ಮದು. ಏನೋ ಬಾಗಿನ ಕೊಡೋದು ಅದೆಲ್ಲ ಇಲ್ಲ ನಮ್ಮ ಸೈಡು. ಆಲ್ಮೋಸ್ಟ್ ನಮ್ಮ ಸರೌಂಡಿಂಗ್ಸ್ ಎಲ್ಲ, ಸರೌಂಡಿಂಗ್ಸಲ್ಲಿ ಎಲ್ಲೂ ಕೇಳಿಲ್ಲ ಆ ಥರ ಬಾಗಿನ ಕೊಡ್ತಾರೆ ಅಂತ. ಕುಂಕುಮ ತೊಗೊಂಬರೋದು ಅಂತೀವಿ ನಾವು. ಕುಂಕುಮ ಹೋಗಿ ಕುಂಕುಮ ತೊಗೊಂಬರ್ತೀವಿ ನಾವು. ನಾನಂತೂ ಹಬ್ಬದ ದಿನ ಯಾವಾಗಲೂ ಹೋಗಲ್ಲ. ಯಾಕೆಂದರೆ ನಾವು ನಮ್ಮ ಮನೆ ಹತ್ರ ಗಣೇಶ ಕೂರಿಸ್ತೀವಿ, ನಮಗೂ ಒಂಥರ ಕೆಲಸ ಇರುತ್ತೆ. ನಮಗೂ ಗಣೇಶ ಕೂರಿಸೋದ್ರಿಂದ, ನಾವು ನಮ್ಮ ಮನೆ ಹತ್ರನೇ ಗಣೇಶ ಕೂರಿಸೋದ್ರಿಂದ ನಾನು ಹೋಗಲ್ಲ ಹಬ್ಬಕ್ಕೆ. ಹಬ್ಬ ಹೋಗಾದ್ಮೇಲೆ ಹೋಗಿ ಕುಂಕುಮ ತೊಗೊಂಡು ಬರ್ತೀನಿ. ಹಾಗೆ ನಮ್ಮದು ಗೌರಿ ಪೂಜೆ ಅಂತ ಏನೂ ಇಲ್ಲ, ನಮ್ಮದು ಪದ್ಧತಿ ಇಲ್ಲ, ಗೌರಿ ಪೂಜೆ ಮಾಡೋ ಪದ್ಧತಿ ಇಲ್ಲ. ಗಣೇಶ ಚತುರ್ಥಿ ಮಾತ್ರ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಗಣೇಶನೆಲ್ಲ ತಂದು ನಮ್ಮ ಮನೆ ಹತ್ರನೇ ಕೂರಿಸಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಗಣೇಶ ಚತುರ್ಥಿ ದಿನ ಮುಖ್ಯವಾಗಿ ಮಾಡೋದು ಅಂದರೆ ಎಲ್ಲರೂ ಮಾಡೇ ಮಾಡ್ತಾರೆ, ಅಂದರೆ ನಾಗರು ಮಾಡ್ತಾರೆ ಈ ಗಣೇಶ ಚತುರ್ಥಿ ದಿನ. ನಮ್ಮೂರಲ್ಲೇ ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ಎಲ್ಲ ಹೋಗಿ ನಾಗರ ಪೂಜೆ ಮಾಡಿಕೊಂಡು ಬರ್ತೀವಿ. ನಾನು ಅಷ್ಟೇ ಬೆಳಗ್ಗೆನೇ ಹೋಗಿ ಮಾಡ್ಕೊಂಬಂದೆ. ಅಲ್ಲೆಲ್ಲ ಬರಲ್ಲ, ಒಬ್ಬೊಬ್ಬರು ಒಂದೊಂದು ಸೈಡ್ ಹೋಗ್ತಾರೆ, ಒಬ್ಬೊಬ್ಬರು ಅವ್ರ ಜಮೀನಲ್ಲೆಲ್ಲ ಮಾಡ್ಕೊಂಬರ್ತಾರೆ. ಅವರು ಹೊಲ ಗದ್ದೆ ತೋಟ ಇರುತ್ತಲ್ವ, ಅಲ್ಲೆಲ್ಲ ನಾಗರು ಮಾಡ್ಕೊಂಬರ್ತಾರೆ. ಸ್ವಲ್ಪ ಜನ ಅಶ್ವತ್ಥ ಕಟ್ಟೆ, ಊರಲ್ಲಿರೋ ಅಶ್ವತ್ಥ ಕಟ್ಟೆಗೆ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ನಾನು ಅಷ್ಟೇ ನಮ್ಮೂರಲ್ಲಿರೋ ಅಶ್ವತ್ಥ ಕಟ್ಟೆಗೆ ಹೋಗಿ ಪೂಜೆ ಮಾಡಿಕೊಂಡು ಬರ್ತೀನಿ ಪ್ರತಿ ವರ್ಷವೂ ಅಷ್ಟೇ. ಈ ಹಬ್ಬದಲ್ಲಿ ಮಾಡೋದು ಮುಖ್ಯವಾಗಿ ಮಾಡೋದು ನಾಗರ ಪೂಜೆ ಮತ್ತು ಗಣೇಶನ ಪೂಜೆ ಕೂಡ ಅಷ್ಟೇ ಮುಖ್ಯವಾಗಿ ಮತ್ತು ಅಷ್ಟೇ ಶ್ರದ್ಧಾಭಕ್ತಿಯಿಂದ ಗಣೇಶನ ಪೂಜೆಯನ್ನು ಮಾಡ್ತೀವಿ.
ಈ ಸಾರಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ವಿ. ಒಂಥರ ಲಾಸ್ಟ್ ಇಯರ್ಗಿಂತ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ವಿ. ಲಾಸ್ಟ್ ಇಯರ್ ಏನೋ ಡೆಕೋರೇಷನ್ ಮಾಡೋಕೆ ಹೋಗಿ ಅದೆಲ್ಲ ಬರ್ನ್ ಆಗಿಬಿಟ್ಟಿತ್ತು. ಕಾಟನಲ್ಲಿ ಏನೋ ಮಾಡೋಕ್ಕೋಗಿ ಲಾಸ್ಟ್ ಮೂಮೆಂಟಲ್ಲಿ ಬರ್ನ್ ಆಯಿತು ಪೂಜೆ ಸಮಯದಲ್ಲಿ. ಇನ್ನೇನು ಪೂಜೆ ಮಾಡಬೇಕು, ಆಗ ಕಾಟನ್ ಎಲ್ಲ ಬರ್ನ್ ಆಗಿಬಿಡ್ತು. ಅದೊಂದು ತುಂಬಾ ಬೇಜಾರಾಯಿತು. ಈ ವರ್ಷ ಏನೂ ಇಲ್ಲ, ಎಲ್ಲ ಚೆನ್ನಾಗಾಯಿತು ಗಣೇಶ ಪೂಜೆ. ಎಲ್ಲರೂ ಖುಷಿ ಖುಷಿಯಾಗಿ ಪೂಜೆ ಮಾಡಿದ್ವಿ. ಬನ್ನಿ, ನಾವು ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ ಗಣೇಶ ಇದ್ವಿ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ನಮ್ಮೂರಲ್ಲಿ, ಅಂದರೆ ನಮ್ಮನೆ ಹತ್ರ ಗಣೇಶನ ಪೂಜೆ ಹೇಗಾಯಿತು ಅಂತ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇದು ನೋಡಿ ಪೂಜೆ, ನಿನ್ನೆ ರಾತ್ರಿ ಪೂಜೆ ಮಾಡಿದ್ದಿದ್ದು. ಟೋಟಲಾಗಿ ಫಿನಿಶಿಂಗಾಗಿ ಈ ಥರ ಇತ್ತು. ಹಿಂದಿನ ದಿನವೇ, ಅಂದರೆ ಹಿಂದಿನ ದಿನ ಎಲ್ಲ 3-4 ಡೇಸ್ ಬ್ಯಾಕೇ ಎಲ್ಲ ರೆಡಿ ಮಾಡ್ಕೊತಿರ್ತಾರೆ. ಒಂದೇ ದಿನಕ್ಕೆ ಇದೆಲ್ಲ ಫಿನಿಶಿಂಗ್ ಆಗಲ್ಲ, ಹಾಗೆ ಮಾಡ್ಕೊಳಕ್ಕಾಗಲ್ಲ ಇದೆಲ್ಲ ಅಂತ. ಸ್ಕೂಲು ಕೆಲ್ಸಕ್ಕೆ ಹೋಗೋರೆಲ್ಲ ಫ್ರೀ ಆಗಬೇಕಲ್ವ, ಫ್ರೀ ಇದ್ದಾಗ ಇದ್ದಾಗ ಒಂದೊಂದು ಕೆಲಸ ಮಾಡ್ಕೊತಿರ್ತಾರೆ. ನೋಡಿ, ಇದೆಲ್ಲ ಚಪ್ರ ಹಾಕ್ತಿದ್ದಾರೆ. ತೆಂಗಿನ ಗರಿಯಲ್ಲೆಲ್ಲ ಚಪ್ರ ಹಾಕಿ ಒಂದಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ಚಪ್ರನ.
ಎಷ್ಟು ಮಾಡ್ತಾ ಇದ್ದೀರಾ ಹೇಳು?
ಏ, ಪೂರ್ತಿ 2 ಕೆಜಿ ಮಾಡ್ಬಿಡು.
ರೀ, ಸ್ವಲ್ಪ ಸ್ವಲ್ಪ ಮಾಡ್ಕೊಡ್ತೀನಿ, 5 ನಿಮಿಷ ಆತೈತೆ. 1 ಕೆಜಿ ಮಾಡ್ಕೊಡ್ತೀನಿ, ಆಮೇಲೆ ಸಾಲಿಲ್ಲ ಅಂದರೆ ಆಮೇಲೆ ಮಾಡ್ಕೊಡ್ತೀನಿ.
ಹೌದಾ? ಈಗೇನು ಯಾವ ಸೀಟ್ ಹೇಳುವ?
ಮೈದಾ.
ಮೈದಾ ಸೀಟು.
ಹ್ಞೂ.
ಅಲ್ಲಿ ಶಿವಮ್ಮನ ಹತ್ರ 1 ಕೆಜಿ ಮೈದಾ ಸೀಟ್ ಇಸ್ಕೊಂಡು ದಚ್ಚು.
ಅಣ್ಣ, ರೆಡಿ ಮಾಡ್ಕೊಂಡು ಕೊಟ್ಬಿಡೋಣ ಇಲ್ಲ.
ಏಯ್, 1 ಕೆಜಿ ಮೈದಾ ಸೀಟ್ ಇಸ್ಕೊ.
ಶೋಕ ಶೋಕ, ಮೈದಾ ಸೀಟ್ ಐತಾ? 1 ಕೆಜಿ ಕೊಡ್ಬೇಕು.
ಅಲ್ಲ, ಖಾಲಿ ಆಗ್ತಾ ಇದ್ದಂಗೆ ಹೇಳ್ರಿ, ಮಾಡ್ಕೊಡ್ತೀನಿ ಬೇಕಂದ್ರೆ.
ಮಂಗಳವಾರ ನೈಟ್ ಯಾರೂ ನಿದ್ದೆ ಮಾಡಿಲ್ಲ, ಇಡೀ ರಾತ್ರಿ ಎಲ್ಲ ಪಾಪ ಕೆಲಸ ಮಾಡಿದ್ರು ಇವರು, ನಮ್ಮ ಮನೆಯವರು ಮತ್ತು ಮಹಾಂತು ಅಂತ. ಅವರು ಎಲ್ಲ ಹುಡುಗರೆಲ್ಲ ಇದ್ದಾರೆ, ನಮ್ಮ ಏರಿಯಾ ಹುಡುಗರೆಲ್ಲ ಇದ್ದಾರೆ. ಮನೀಶ್, ತಮೀಶ್, ದರ್ಶನ್ ಮತ್ತು ನಮ್ಮ ಮನೆಯವರು ಕಾರ್ತಿಕು, ಮಹಾಂತು, ಚೇತು, ನಾರಾಯಣ ಸ್ವಾಮಿ, ರಾಕಿ, ಚಿಂಟು, ಪೂಜಿತು, ಪೂರ್ವಿತ್ ಇವರೆಲ್ಲ ಸೇರಿ ರೆಡಿ ಮಾಡಿಕೊಂಡ್ರು.
ಅಲ್ಲಿಕದ ದಚ್ಚ ಅಲ್ಲಿಡು, ಎತ್ಕೊಂತೀನಿ.
ಅಲ್ಲಿಗೂ ಹಿಂದಿನ ದಿನನೂ ಮುಗಿಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇತ್ತು. ಹಬ್ಬದ ದಿನ ಸ್ವಲ್ಪ ಮಾಡಿಕೊಂಡ್ರು. ಪೂಜೆ ಟೈಮ್ಗೆ ಎಲ್ಲ ಕ್ಲೀನಾಗಿ ಎಲ್ಲ ರೆಡಿ ಆಗಿತ್ತು. ನೋಡಿ, ಕಾಟನ್ ಬಾಕ್ಸ್ಗೆಲ್ಲ ಪೇಂಟ್ ಹೊಡಿತಿದ್ದಾನೆ ಮಹಾಂತು.
ಮಂತು ನೋಡ, ನಿನ್ನೆ ಎಲ್ಲಿಟ್ಟಾಗ ಹಾಕೋದು?
ಪ್ರತಿ ವರ್ಷವೂ ಅಷ್ಟೇ ಒಂದೊಂದು ಥೀಮ್ ಇಟ್ಕೊಂಡು ಮಾಡ್ತಾರೆ.
ಇನ್ನೂ ಎಲ್ಲಿಟ್ಟಾಗ ಹಾಕೋದು?
ತುಂಬ ಚೆನ್ನಾಗಿ ಇವರೇ ಮಾಡ್ಕೊತಾರೆ ಎಲ್ಲ.
ಯಾರು ಬಣ್ಣ ಗಿಣ್ಣ ಹೊಡ್ಸೋದಿದ್ರೆ ನಿನ್ನೆ ಕರ್ಸೋದು.
ಪಾಪ ಎಲ್ಲ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡ್ಕೊತಾರೆ.
ನೋಡ್ರ, ಎಲ್ಲ ಇಲ್ಲಿ ನೋಡ್ರ, ಹಂಗೆ ಹೊಡೆಯೋಗ್ರ ಹೊಡೆಯೋಗ್ರ
ಒಬ್ಬೊಬ್ರು ಒಂದೊಂದು ಕೆಲಸ, ಒಬ್ಬೊಬ್ರು ಒಂದೊಂದು ಕೆಲಸನ ಮಾಡ್ಕೊತಾರೆ.
ಹೊಡೀರ ಹೊಡೀರ ಎಲ್ಲ.
ಕಲ್ಗುಂಡ್ ಥರ ಶೇಪ್ ಬರೋಕ್ಕೆ ನೋಡಿ ಈ ಥರ ನ್ಯೂಸ್ ಪೇಪರಲ್ಲಿ ಎಲ್ಲ ಈ ಥರ ಉಂಡೆ ಥರ ಮಾಡ್ತಾ ಇದ್ದಾರೆ. ಉಂಡೆ ಥರ ಮಾಡಿ ಅದಕ್ಕೆ ಮತ್ತೆ ಪೇಂಟ್ ಮಾಡ್ತಾರಂತೆ. ಎಲ್ಲ ಹುಡುಗರೆಲ್ಲ ರೆಡಿ ಮಾಡ್ತಿದ್ರು, ಮಾಡ್ತಾ ಇದ್ದಾರೆ ಹುಡುಗರೆಲ್ಲ.
ಟೋಟಲಾಗಿ ಈ ಥರ ಬಂದಿತ್ತು ಡೆಕೋರೇಟ್, ಈ ಥರ ಬಂದಿತ್ತು. ತುಂಬ ಚೆನ್ನಾಗಿ ಕಾಣ್ತಿತ್ತು. ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ಸರಿ ಗಣೇಶ ಸ್ವಲ್ಪ ಚಿಕ್ಕದಾಯಿತು ನಮ್ಮ ಗಣೇಶ. ಪ್ರತಿ ವರ್ಷ ಇನ್ನು ಸ್ವಲ್ಪ ದೊಡ್ಡ ತರ್ತಿದ್ರು, ಈ ಸರಿ ಸ್ವಲ್ಪ ಚಿಕ್ಕ ಗಣೇಶ ಆಯಿತು. ಆದರೆ ತುಂಬಾ ಚೆನ್ನಾಗಿತ್ತು ಗಣೇಶ ಮಾತ್ರ. ಗಣೇಶ ತಂದಿಟ್ಟಿದ್ದಾರೆ, ಇನ್ನೂ ಪೂಜೆ ಮಾಡಿಲ್ಲ. ಗಣೇಶ ಪೂಜೆ ಮಾಡೋದಕ್ಕೆ ಮುಂಚೆ ತೆಗ್ದಿರೋದು ಇದು. ಹಬ್ಬದ ದಿನಿನ ವಿಡಿಯೋ. ಪೂಜೆ ಎಲ್ಲ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಮನೆಯಲ್ಲಿ ನಾಗರ ಪೂಜೆಗೆ ಹೋದ್ವಿ. ಈ ವರ್ಷ ಅಂತೂ ನಮ್ಮ ಮನೇಲಿ ಪೂಜೆ ಅಡುಗೆ ಎಲ್ಲ ಲೇಟ್ ಆಗಿಬಿಡ್ತು. ಪ್ರತಿ ವರ್ಷ ಇಷ್ಟೊತ್ತಿಗೆ 10 ಗಂಟೆ ಅಷ್ಟರಲ್ಲಿ ಪೂಜೆ ಅಡುಗೆ ಎಲ್ಲ ಆಲ್ಮೋಸ್ಟ್ ಮುಗ್ದಿರ್ತಿತ್ತು. ಈ ಸಾರಿ ಅಂತೂ ಆ ಟೈಮಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲೂ ಅಷ್ಟೇ ಎಲ್ಲ ಪೂಜೆ ಎಲ್ಲ ಮುಗೀತು. ನಮ್ಮ ಅಲ್ಲೆಲ್ಲ ನಾಗರಿಗೆಲ್ಲ ಪೂಜೆ ಮಾಡಿ, ಮತ್ತು ಅಲ್ಲಿ ಪೂಜೆಗೆ ಬಂದಿರೋ ಮುತ್ತೈದೆಯರಿಗೆಲ್ಲ ಕುಂಕುಮ ಪ್ರಸಾದ ಕೊಟ್ಟು ಬಂದೆ. ಎಲ್ಲರೂ ಅಷ್ಟೇ, ಎಲ್ಲರೂ ಕುಂಕುಮ ತಾಂಬೂಲ ಎಲ್ಲ ಕೊಡ್ತಾರೆ. ಅಲ್ಲಿ ಬಂದಿರೋರೆಲ್ಲ ಅಷ್ಟೇ ಕುಂಕುಮ ಕೊಟ್ಟು ಬರ್ತಾರೆ ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ. ಈಗಂತೂ ಮಳೆ ಜೋರಾಗಿ ಬೀಳ್ತಿದೆ, ಮಳೆ ಸೌಂಡು ಕೇಳಿಸ್ತಾ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಬಂದು ಮತ್ತೆ ಕಡುಬಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಹಿಂದಿನ ದಿನಲೇ ರೆಡಿ ಮಾಡಿ ಇಟ್ಟಿದ್ದೆ. ಈ ವರ್ಷ ಅಂತೂ ಏನೂ ರೆಡಿ ಮಾಡಿಲ್ಲ, ಎಲ್ಲ ಹಬ್ಬದ ದಿನವೇ ಮಾಡಿಕೊಂಡೆ. ದೇವ್ರ ಮನೆ ಮಾತ್ರ ಹಿಂದಿನ ದಿನ ಕ್ಲೀನ್ ಮಾಡಿಟ್ಟಿದ್ದೆ. ಇನ್ನು ಅಡುಗೆ ಕಡುಬಿಗೆಲ್ಲ ಆವತ್ತೇ ರೆಡಿ ಮಾಡ್ಕೊಂಡಿದ್ದು. ಕಡಲೆ ಬೀಜ, ಕಡಲೆಪಪ್ಪು, ಎಳ್ಳು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕಿ ಎಲ್ಲ ಪೌಡ್ರ್ ಮಾಡಿ ಇಡ್ತಾ ಇದ್ದೀನಿ. ಈ ಕಡುಬು ಮಾಡಿದ್ದು ಅಷ್ಟೇ, ಫುಲ್ಲು ಡೀಟೇಲಾಗಿ ಏನು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಟೆ ಅಷ್ಟೇ. ಬೆಲ್ಲ ಕುಟ್ಟಿ ಪೌಡ್ರ್ ಮಾಡೋದಕ್ಕಿಂತ ಈ ಥರ ಕೊಬ್ಬರಿ ತುರಿಯೋದ್ರಲ್ಲಿ ತುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಕ್ಷಾ ತುರಿದ್ಕೊಟ್ಲು ಇದು ಬೆಲ್ಲನೆಲ್ಲ. ಇಲ್ಲ ಅಂದರೆ ಚಚ್ಚಿದ್ರೆ ಅದನ್ನೆಲ್ಲ ಪುಡಿ ಮಾಡೋಕ್ಕೋದ್ರೆ ನಾವು ಸ್ವಲ್ಪ ಆದರೂ ಉಂಡೆ ಮಿಕ್ಸ್ ಉಳ್ಕೊಂಡಿರುತ್ತೆ. ಈ ಥರ ತುರ್ಕೊಂಡ್ರೆ ಸ್ವಲ್ಪನೂ ಉಂಡೆ ಇರಲ್ಲ. ಇಲ್ಲ ಈಗ ಸಿಗುತ್ತಲ್ಲ ರೆಡಿ ಇದು, ಅದನ್ನು ಅಂಗಡಿಯಲ್ಲಿ ಅದು ಆದರೂ ತಂದು ಇಟ್ಕೊಬೋದು, ಇಲ್ಲಾಂದರೆ ಮನೇಲಿ ಈ ಥರ ಮಾಡ್ಕೊಬೋದು. ನೋಡಿ, ಪೌಡ್ರೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಕಡುಬು ಮಾಡಿದ್ದಂತೂ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಮಾಡೋಕ್ಕೆ ಆಗಲಿಲ್ಲ. ನಾನು ಕಡುಬಂತೂ ತುಂಬ ಚೆನ್ನಾಗಿ ಮಾಡ್ತೀನಿ ಡಿಸೈನಾಗಿ, ಅದು ವಿಡಿಯೋನೇ ಮಾಡಲಿಲ್ಲ. ಮತ್ತು ಕಡುಬಿಗೆ ಪಾನಕ ಮಾಡ್ತೀನಿ, ಅದು ಮಾಡಿದ್ದೆ. ಕಡುಬು ಜೊತೆ ಸ್ವಲ್ಪ ಪಲಾವು, ಕೋಸಂಬರಿ, ಹಪ್ಪಳ ಹಾಕಿದೆ. ಅಡುಗೆನೂ ಸಿಂಪಲಾಗಿ ಮಾಡಿದ್ದೆ. ಪೂಜೆ, ಅಡುಗೆ, ಊಟ ಎಲ್ಲ ಮುಗ್ದಾದ್ಮೇಲೆ ನಮ್ಮ ತೋಟದ ಹತ್ರ ಹೋಗಿ ಸ್ವಲ್ಪ ಗರಿಕೆನ ಕಿತ್ಕೊಂಬಂದ್ವಿ. ನಾನು, ನಮ್ಮ ಮನೆಯವರು, ರಕ್ಷಾ ಎಲ್ಲ ಹೋಗಿ ಸ್ವಲ್ಪ ಗಣೇಶನಿಗೆ ಗರಿಕೆ ಹಾರ ಮಾಡೋಣ ಅಂತ. ಸಾಯಂಕಾಲ ಇನ್ನು ಸಂಜೆ ಪೂಜೆ ಎಲ್ಲ ಮಾಡಿಸ್ಬೇಕಿತ್ತು, ಪ್ರಸಾದಕ್ಕೆಲ್ಲ ರೆಡಿ ಮಾಡಬೇಕಿತ್ತು. ಅದಕ್ಕೆ ಊಟ ಮಾಡಿ ಹೋಗಿ ಎಲ್ಲ ರೆಡಿ ಇತ್ತು. ಗರಿಕೆಯನ್ನು ತೊಗೊಂಬಂದು ಎಲ್ಲ ರೆಡಿ ಮಾಡ್ತಿದ್ದೀನಿ, ಹಾರ ಮಾಡೋಣ ಅಂತ ಗರಿಕೆದು. ಅದಂತೂ ಗರಿಕೆ ಸ್ವಲ್ಪ ಒಂದೊಂದೇ ಕಡ್ಡಿ ಎಲ್ಲ ಕಿತ್ಕೊಂಡಿದ್ದಾಯಿತು, ಒಂದೇ ಹತ್ರ ಇರಲಿಲ್ಲ. ಒಂದೊಂದು ಎರಡೆರಡು ಕಡ್ಡಿನೇ ಕಿತ್ಕೊಂಡು ಸ್ವಲ್ಪ ಲೇಟೇ ಆಗಿಬಿಡ್ತು ಇದನ್ನೆಲ್ಲ ತೊಗೊಂಬರೋಷ್ಟರಲ್ಲಿ. ಮತ್ತು ತಂದು ಸ್ವಲ್ಪ ಎಲ್ಲ ಗರಿಕೆ ಹಾರ ಮಾಡಿದೆ.
ಗರ್ಕೆ ಹಾರನೂ ರೆಡಿ ಆಯಿತು. ಇದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಗ ಆಗೋವಂಥ ಕೆಲಸ ಇಲ್ಲ. ಹಾಗೆ ಒಂದು ಕಡಲೆಕಾಳು ಹಾರನೂ ಹಾಕಿದ್ದೆ. ಅದು ವಿಡಿಯೋ ಮಾಡಲಿಲ್ಲ. ಗಣೇಶನಿಗೆ ಹಾಕಿದ್ದಾಗ ಒಂದು ಫೋಟೋ ತೆಗೆದಿದ್ದು, ಅದನ್ನು ಹಾಕಿದ್ದೀನಿ. ಹೇಗೂ ಕಡಲೆ ಉಸ್ಲಿ ಪ್ರಸಾದಕ್ಕೆ ಮಾಡೋದಕ್ಕೆ ನೆನೆಸಿಟ್ಟಿದ್ದೆ. ಅದರಲ್ಲೇ ಒಂದು ಕಡಲೆಕಾಳು ಹಾರನೂ ರಕ್ಷಾ ಪೋಣಿಸಿದ್ಲು. ಮತ್ತು ನೋಡಿ, ಗರಿಕೆ ಹಾರ ಅಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಇನ್ನೂ ಸ್ವಲ್ಪ ಮಧ್ಯೆ ಮಧ್ಯೆ ಎಕ್ಕೆ ಹೂವೆಲ್ಲ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ, ಎಕ್ಕೆ ಹೂವು ಸಿಗಲಿಲ್ಲ. ಅದಕ್ಕೆ ಸ್ವಲ್ಪ ಒಂದೊಂದು ರೋಸ್ ಹಾಕಿದ್ದೆ. ಅದು ಹಾರನ ಉಲ್ಟಾ ಹಾಕ್ಬಿಟ್ಟಿದ್ರು, ಅದಕ್ಕೆ ರೋಸ್ ಕಾಣ್ತಿಲ್ಲ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ತುಂಬ ಗ್ರ್ಯಾಂಡಾಗಿ ಪೂಜೆ ಆಯಿತು. ಎಲ್ಲ ಮಾಡಾದಮೇಲೆ ಸಾಯಂಕಾಲ 8 ಗಂಟೆಗೆ ಪೂಜೆ ಇಟ್ಕೊಂಡಿದ್ವಿ. ಅಷ್ಟರಲ್ಲಿ ಎಲ್ಲ ಪ್ರಸಾದ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು 8 ಗಂಟೆಗೆ ಪೂಜೆಗೆ ಹೋದ್ವಿ. ಎಲ್ಲರೂ ಬಂದಿದ್ದರು, ನಮ್ಮ ಏರಿಯಾವರೆಲ್ಲ ಬಂದು ಪೂಜೆ ಮಾಡಿಕೊಂಡು, ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಹೋದರು. ನಮ್ಮ ಮನೆ ಹತ್ರ ಇರೋ ಆಂಟಿ ಹಾಡು ಹೇಳು ಹೇಳು ಅಂತ ನನಗೆ ಹೇಳ್ತಿದ್ರು. ಎಲ್ಲಾದರೂ ದೇವಸ್ಥಾನಗಳಲ್ಲೆಲ್ಲ ಹಾಡ್ತೀನಿ, ಅದಕ್ಕೋಸ್ಕರ ಬರುತ್ತಲ್ಲ ಹೇಳು ಅಂತ ನನಗೆ ಹೇಳ್ತಿದ್ರು. ನಾನು ಲಿರಿಕ್ಸ್ ಎಲ್ಲ ಮರ್ತೋಗ್ತೀನಿ ಅಂತ ಮಧ್ಯೆ ಮಧ್ಯೆ ಮರ್ತ್ಬಿಡ್ತೀನಿ ನಾನು, ಅದಕ್ಕೇನು ಹಾಡೋಕ್ಕೆ ಹೋಗಲಿಲ್ಲ. ನಮ್ಮೋನು ಆಡ್ತಿದ್ಲು ಅವಳು, ಶುಕ್ಲಾಂಬರದ್ರಮ್ಮ ಅಂತೆಲ್ಲ ಅವಳು ಹೇಳ್ತಿದ್ಲು ನಮ್ಮ ಮೋನ್ವಿ.
ಹೇಳಮ್ಮ, ಬರ್ತದಲ್ಲ ಹೇಳು, ಬರೋದು ಹೇಳ್ಬೇಕು. ಹಾ, ಹೇಳು, ಬರ್ತದೆ ಹೇಳು. ಮೋನಿ ಇರ್ಲಿ, ಇವಾಗ ನೀನ್ ಹೇಳು.
ಆಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟು ಎಲ್ಲ ತೊಗೊಂಡು ಹೋದರು. ಮತ್ತು ನಾವು ಮನೆಗೆ ಬಂದು ಊಟ ಮಾಡಿ ಮತ್ತೆ ನಮ್ಮ ಊರಲ್ಲಿರೋ ಗಣೇಶನ ನೋಡೋಕ್ಕೆ ಹೋದರು ನಮ್ಮ ಮನೆಯವರು, ರಕ್ಷಾ ಮತ್ತು ಎಲ್ಲರೂ ಹೋದರು. ಆ ಹುಡುಗರೆಲ್ಲ ಹೋಗಿ ನೋಡಿಕೊಂಡು ಬಂದರು. ಪ್ರತಿ ವರ್ಷವೂ ನಮ್ಮ ಗಣೇಶನಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಲ್ಲಿರೋ ಗಣೇಶನೆಲ್ಲ ದರ್ಶನ ಮಾಡಿಕೊಂಡು ಬರ್ತಿದ್ವಿ ಎಲ್ಲರೂ ಹೋಗಿ. ಈ ವರ್ಷ ಅಂತೂ ನನಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ನಾನ್ ಸ್ಟಾಪ್ ಕೆಲಸ ಮಾಡಿ ಮಾಡಿ ನನಗಂತೂ ಯಾವಾಗಪ್ಪ ಮಲಗಿಬಿಡ್ತೀನಿ ಅನಿಸ್ತಿತ್ತು. ಅದಕ್ಕೆ ನಾನು ಹೋಗಲಿಲ್ಲ. ಮತ್ತು ಇವ್ರು ಗಣೇಶನ ನೋಡ್ಕೊಂಡು ಬಂದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ನನಗಂತೂ ಯಾವಾಗಲೂ ಅಷ್ಟೇ ಡೀಟೇಲಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಕೆಲಸ ಕೆಲಸ ಅಂತ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ವಿಡಿಯೋ ಮಾಡಿಕೊಡೋದಕ್ಕೆ ಒಬ್ಬರು ಯಾರಾದರೂ ಎಲ್ಪ್ಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೆಲಸನೂ ಇರುತ್ತಲ್ವ, ಎಷ್ಟಾದರೆ ಅಷ್ಟು ವಿಡಿಯೋ ಮಾಡಿಕೊಂಡು ಸುಮ್ಮನಾಗ್ತೀನಿ. ನಮ್ಮ ನಮ್ಮ ಮನೇಲಿ ಯಾರಿಗಾದ್ರೂ ಹೇಳಿದರೆ ಅವ್ರಿಗೆ ಯಾವಾಗಲೂ ವಿಡಿಯೋ ಮಾಡಿರಿ, ವಿಡಿಯೋ ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅಂತ ಹೇಳ್ತಾನೆ ಇರಬೇಕು. ಅದಕ್ಕೋಸ್ಕರ ನಾನು ಜಾಸ್ತಿ ಏನು ಹೇಳೋಕ್ಕೋಗಲ್ಲ. ಅದಕ್ಕೆ ನಾನು ಎಷ್ಟಾಗುತ್ತೋ ಅಷ್ಟು ಹಿಡ್ದು ಮಾಡಿದ್ದೀನಿ. ಇದು ರಕ್ಷಣೆ ವಿಡಿಯೋ ಸ್ವಲ್ಪ ಮಾಡಿಕೊಡ್ತಾಳೆ ಅವಳು.
ಯಾವಾಗಲೂ ಅವ್ರಿಗೆ ಏನಂದರೆ ಹೇಳ್ತಾ ಇರಬೇಕು, ವಿಡಿಯೋ ಮಾಡಿಕೊಡ್ರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅಂತ. ನನಗೆ ಹೇಳಿ ಹೇಳಿ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಒಂದೊಂದು ಸಾರಿ ಹೇಳೋಕ್ಕೆ ಹೋಗಲ್ಲ. ಎಷ್ಟು ವಿಡಿಯೋ ಇದ್ದರೆ ಅದನ್ನೇ ಹಾಕ್ತೀನಿ, ಯಾವಾಗಲೂ ಅದೇ ಥರನೇ ಆಗುತ್ತೆ. ಮತ್ತು ಗಣೇಶನಿಗೆ ಮೋದಕ ಕಡುಬು ಎಲ್ಲ ಮಾಡಿದ್ದೆ, ಅದನ್ನು ಏನು ವಿಡಿಯೋ ಮಾಡಲಿಲ್ಲ. ನೋಡಿ ಅಲ್ಲಿ ಸ್ವಲ್ಪ ಕಾಣ್ತಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಮೋದಕ ಅಂತೂ ಸಖತ್ತಾಗಿ ಆ ಶೇಪು ಡಿಸೈನ್ ಎಲ್ಲ ಚೆನ್ನಾಗಿ ಬಂದಿತ್ತು. ಅಲ್ಲಿ ಸ್ವಲ್ಪ ಚೆನ್ನಾಗಿ ಕೇಳಿದ್ರು, ಅದು ಅಚ್ಚಲ್ಲಿ ಮಾಡಿದ್ದ ಕೈಯಲ್ಲಿ ಮಾಡಿದ್ದ ಅಂತ. ನಾನು ಕೈಯಲ್ಲೇ ಮಾಡಿದೆ, ತುಂಬಾ ಚೆನ್ನಾಗಿತ್ತು, ಡಿಸೈನ್ ಎಲ್ಲ ಚೆನ್ನಾಗಿ ಬಂದಿತ್ತು. ನೋಡಿ ಇದು ಊರಿನ ಗಣೇಶ. ನಮ್ಮ ಮನೆಯಲ್ಲಿ ರಕ್ಷಾ ನಮ್ಮ ಮನೆಯವರು ಹೋಗಿದ್ರು, ಅವಳು ಸ್ವಲ್ಪ ವಿಡಿಯೋ, ರಕ್ಷಾ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ಲು, ಅದನ್ನು ಹಾಕಿದ್ದೀನಿ. ಗಣೇಶ ಅಲ್ಲೂ ತುಂಬ ಚೆನ್ನಾಗಿ ಮಾಡಿದರು. ಪ್ರತಿ ವರ್ಷವೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅವರು, ಲಕ್ಷ ಲಕ್ಷ ಖರ್ಚು ಮಾಡಿ ತುಂಬ ಒಂದೊಂದು ವರ್ಷ ಒಂದೊಂದು ಥೀಮ್ ಇಟ್ಕೊಂಡು ಚೆನ್ನಾಗಿ ಮಾಡಿರ್ತಾರೆ. ಈ ವರ್ಷವೂ ಚೆನ್ನಾಗಿದೆ. ನಾನಂತೂ ಹೋಗಲಿಲ್ಲ, ಇನ್ನೂ ಇಟ್ಟಿರ್ತಾರೆ, ಒಂದು ಸಾರಿ ಹೋಗಿ ನೋಡ್ಕೊಂಬಂದ್ರೆ ಆಯಿತು ಅಂತ ಸುಮ್ಮನಾದೆ. ನಮ್ಮನೆ ಗಣೇಶ ಹಬ್ಬ ಇದಾಗಿತ್ತು, ಈ 2025ರ ಗಣೇಶ ಹಬ್ಬ. ಫ್ರೆಂಡ್ಸ್, ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ? ಗಣೇಶ ಹಬ್ಬನ ಎಲ್ಲರೂ ಗ್ರ್ಯಾಂಡಾಗೆ ಚೆನ್ನಾಗೇ ಸೆಲೆಬ್ರೇಷನ್ ಮಾಡ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ದೀರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೇನೆ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ thank you, thanks for watching.